ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿ ಬಾಗಲಕೋಟೆ ಮತ್ತು ವಿಜಯಪುರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅದೃಶ್ಯಪ್ಪ ವಾಸಣ್ಣ ದೇಸಾಯಿಯವರಿಗೆ ಮತ್ತು ಹೋರಾಟ ಸಮಿತಿಯ ಸಮಸ್ತ ಪದಾಧಿಕಾರಿಗಳಿಗೆ ಈ ಹೋರಾಟವನ್ನು ಬೆಂಬಲಿಸಿ ಕರ್ನಾಟಕ ಸ್ವಾಭಿಮಾನಿ ಪಡೆ ಬಾಗಲಕೋಟೆ ಸಂಘದ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ನವೀನ್ ಕಪಾಲಿ ಮತ್ತು ಅಖಿಲ ಕರ್ನಾಟಕ ಲಿಂಗಾಯತ ಯುವ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಪರಮಾನಂದಯ್ಯ ಹಿರೇಮಠ್ ಬಾದರದಿನ್ನಿಯವರು ಮಾತನಾಡಿದರು. ಇಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟವನ್ನು ಬೆಂಬಲಿಸಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅದೃಶ್ಯಪ್ಪ ವಾಸಣ್ಣ ದೇಸಾಯಿ ಅವರಿಗೆ ಬೆಂಬಲಿಸಿದ್ದೇವೆ. ಇನ್ನು ಇದೇ ವೇಳೆ ಮಾತನಾಡಿದ ಪೂಜ್ಯರು, ಸುಮಾರು 60 ವರ್ಷಗಳಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಹೋರಾಟ ನಡೆಯುತ್ತಲೇ ಇದೆ. ಇಷ್ಟು ವರ್ಷಗಳ ಕಾಲ ಈ ಯೋಜನೆ ಪೂರ್ಣಗೊಳ್ಳದೇ ಇರುವುದು ದುರಾದೃಷ್ಟಕರ ಮತ್ತು ಈ ಭಾಗದ ಎಲ್ಲ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಆಡಳಿತದಲ್ಲಿರುವ ಸರ್ಕಾರದ ಕಣ್ಣುಗಳನ್ನು ತೆರೆಸದೇ ಇರುವುದು ಮತ್ತು ಪಕ್ಷಾತೀತವಾಗಿ ಹೋರಾಟವನ್ನು ಮಾಡದೇ ಇರುವುದು, ಸಮಗ್ರ ಸಂತ್ರಸ್ತರು ಒಗ್ಗಟ್ಟಿನಿಂದ ಹೋರಾಟ ಮಾಡದೇ ಇರುವ ನಾವುಗಳು ಈಗಲಾದರೂ ಎಚ್ಚೆತ್ತುಕೊಂಡು ಸಂತ್ರಸ್ತರ ಮುಂದಿನ ಭವಿಷ್ಯಕ್ಕಾಗಿ ರಾಜಕೀಯ ಪಕ್ಷದ ಎಲ್ಲ ನಾಯಕರು ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ಸೇರಿಕೊಂಡು ಎಲ್ಲ ಸಂತ್ರಸ್ತರನ್ನ ಒಳಗೊಂಡು ಉಗ್ರವಾದ ಹೋರಾಟಗಳನ್ನ ಮಾಡುವುದರ ಮೂಲಕ ಮಾಡು ಇಲ್ಲವೇ ಮಡಿ ಎಂಬ ನಾಣ್ಣುಡಿಯಂತೆ ನಾವೆಲ್ಲರೂ ಸೇರಿಕೊಂಡು ಉಗ್ರವಾದ ಹೋರಾಟವನ್ನು ಮಾಡೋಣ. ಕೃಷ್ಣಾ ಮೇಲ್ದಂಡೆ ಯೋಜನೆ ಕಾರ್ಯ ಪೂರ್ಣಗೊಳ್ಳುವವರೆಗೆ, ನಮ್ಮ ಬೇಡಿಕೆ ಈಡೇರುವವರೆಗೆ ನಿಮ್ಮ ಜೊತೆ ನಾವು ಅತ್ಯಂತ ನಿಮ್ಮ ಜೊತೆ ಸಾಥ್ ಇರುತ್ತೇವೆ. ಇನ್ನು ನಿರಂತರವಾಗಿ ಭಾಗವಹಿಸುವ ಮೂಲಕ ಹೋರಾಟದಲ್ಲಿ ನಾವು ಭಾಗವಹಿಸುತ್ತೇವೆ ಎಂದು ಹೇಳಿದರು. ಇನ್ನು ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲದ ವಿಷಯ ಬಂದಾಗ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟಕ್ಕೆ ಶಕ್ತಿ ತುಂಬಿ ಹೋರಾಟವನ್ನು ಮಾಡಿ ಮುಳುಗಡೆ ಬಾಧಿತ ಸಂತ್ರಸ್ತ ಎಂಬ ಕೆಟ್ಟ ಹೆಸರಿನಿಂದ ನಾವೆಲ್ಲರೂ ಹೊರಬಂದು ಅಭಿವೃದ್ಧಿ ಹೊಂದುವ ಮುಖಾಂತರ ಸಮೃದ್ಧ ಉತ್ತರ ಕರ್ನಾಟಕ ಎಂಬ ಬಿರುದನ್ನು ನಾವು ನೀವೆಲ್ಲರೂ ಪಡೆಯುವಂತರಾಗೋಣ ಎಂದು ತಿಳಿಸಿದರು. ಇನ್ನು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿ ಅಧ್ಯಕ್ಷರಿಗೆ ಬೆಂಬಲ ಪತ್ರವನ್ನು ನೀಡಿ ಬೆಂಬಲವನ್ನು ಸೂಚಿಸಿ ಸರ್ಕಾರಕ್ಕೆ ಒತ್ತಾಯಿಸುವ ಮೂಲಕ ನಮ್ಮ ಸಂಘದ ಪರವಾಗಿ ಮತ್ತು ನವೀನ್ ಕಪಾಲಿಯವರ ಪರವಾಗಿ ಈ ಹೋರಾಟದಲ್ಲಿ ಬಾಗಲಕೋಟೆ ಟೇಲರ್ ಅಸೋಸಿಯೇಷನ್ ಸಂಘದ ಅಧ್ಯಕ್ಷ ವಿಜಯ್ ಸೋಲಾಕೆ ಮತ್ತು ಸರ್ವ ಸದಸ್ಯರು, ಪದಾಧಿಕಾರಿಗಳು ಭಾಗವಹಿಸಿದರು. ಅದೇ ರೀತಿ ಕರ್ನಾಟಕ ಸ್ವಾಭಿಮಾನಿ ಪಡೆ ಬಾಗಲಕೋಟೆ ಸಂಘದ ಸರ್ವ ಸದಸ್ಯರು ಈ ವೇಳೆ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು. BHEEMVAD NEWS, Bagalkot.